ಟೇಸ್ಟ್ ಚೆನ್ನಾಯ್ತಾ? ಉಪ್ಪು ಎಲ್ಲ
ಎಲ್ಲ ಕರೆಕ್ಟ್ ಆಗೈತೆ ಆಯ್ತಾ?
ಹ್ಞೂ ಹ್ಞೂ ನಿಜ ತುಂಬ ಚೆನ್ನಾಗೈತೆ ಖಾರವಾಗಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. Yashu hi ಮಾಡು, ಹಾಯ್ ಮಾಡು, ಹಾಯ್ ಮಾಡಮ್ಮ. ಫಸ್ಟಿಗೆ ಹಾಯ್ ಮಾಡಿದೆ ನೀರು ಬೇಕಾ? ಪಾಪಗೆ ಊಟ ತಿನ್ನಿಸ್ತಾ ಇದ್ದೀನಿ, ಯಶಿಗೆ ನೀರು ಬೇಕು ಅಂತ ಇದ್ದಾಳೆ. ಓಯ್ ನೀರಂತೆ, ಸ್ವಲ್ಪ ಬಿಸಿನೀರಿದ್ರೆ ತೊಗೊಂಬ. ಓಕೆ ಫ್ರೆಂಡ್ಸ್, ಇವಾಗ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಏನೂ ಇಲ್ಲ, ಇವತ್ತು ಸ್ವಲ್ಪ ರೆಸಿಪಿ ಮಾಡೋಣ ಅಂತ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಬಂದುಬಿಟ್ಟು ಯಾವ ರೆಸಿಪಿ ಅಂತ ಹೇಳ್ತೀನಿ. ತುಂಬ ಇಷ್ಟ ಆಗಿದ್ದು ನನಗೆ. ಇಷ್ಟು ದಿನ ತಿನ್ನೋ ಆಗಿರಲಿಲ್ಲ, ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲೂ ಸಹಿತ ಅಷ್ಟೊಂದು ಮಾಡ್ಕೊಂಡು ತಿಂದಿಲ್ಲ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವತ್ತು ನಾನು ಮೋಮೋಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ವೆಜಿಟೇಬಲ್ ಮೋಮೋಸನ್ನು ಮಾಡೋಣ ಅಂತ ಮೋಮೋಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚಳಿಗಾಲಕ್ಕೂ ಅದಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಯಿಲೇನು ಆಯಿಲಲ್ಲಿ ಫ್ರೈ ಮಾಡೋ ಹಾಗಿಲ್ಲ ಅಲ್ವಾ, ಬರೀ ಹಬೆಲೆ ಬೇಯಿಸೋದು, ತರಕಾರಿ ಎಲ್ಲ ಹಾಕ್ಬಿಟ್ಟು ಯಾವ ರೀತಿ ಮಾಡೋದು ಅಂತಲೂ ಸಹಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸಣ್ಣ ಪಾಪನೂ ಸಹಿತ ಸ್ನಾನ ಮಾಡ್ಕೊಂಡು ಇವಾಗ ಮಲ್ಕೋತಾ ಇದ್ದಾಳೆ. ಯಶುನು ಸಹಿತ ನೋಡಿ ಊಟ ಇವಾಗ ಹತ್ತತ್ರ ನಾಲ್ಕು ಗಂಟೆ ಆಗ್ತಾ ಬರ್ತಾ ಇದ್ದೀವಿ, ಇವಾಗ ತಿಂತಾ ಇದ್ದಾಳೆ ಅಲ್ವಾ ನಮ್ಮ? ಹಾಯ್ ಮಾಡ್ತೀನಿ, ಹಾಯ್ ಮಾಡು. ಓಕೆ ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಈ ವಿಡಿಯೋ ಇಷ್ಟ ಆಗಿದೆ, ಈ ಒಂದು ರೆಸಿಪಿ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಇವಾಗ ಅಮ್ಮ ತರಕಾರಿ ಎಲ್ಲ ತರೋದಕ್ಕೆ ಹೋಗಿದ್ದಾರೆ. ನನ್ನ ಹಸ್ಬೆಂಡು ಚಿಕ್ಕದಾಗಿ ಹೆಚ್ಚಿಕೊಡ್ತಾರೆ, ಬೇಗ ಮಾಡೋಣ ಅಂತ. ನಾ ಹಿಟ್ಟೆಲ್ಲ ಕಲಿಸ್ಕೋಬೇಕು, ಯಾವ ರೀತಿ ಮಾಡೋದು ಅಂತಲೂ ಸಹಿತ ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಚಿಕ್ಕ ಮಕ್ಳಿಗಂತೂ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಮಕ್ಕಳೇನಾದ್ರು ವೆಜಿಟೇಬಲ್ಸ್ ತಿನ್ನೋದಿಲ್ಲ ಅಂತಂದರೆ ಈ ರೀತಿ ಮೋಮೋಸ್ ಮಾಡ್ಕೊಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಎಷ್ಟು ತಿಂತೀಯನಮ್ಮ?
ಹ್ಞೂ ತಿಂತಾಳೆ.
ತಿಂತೀಯಾ ಮೋಮೋಸು? ಹಾಂ ತಿಂತೀಯಾ?
ಹ್ಞೂ.
ನನ್ನ ಹಸ್ಬೆಂಡು ಇಷ್ಟ ಮೋಮೋಸ್ ಅಂದರೆ. ನೋಡೋಣ ಮಾಡ್ತೀನಿ ಹೇಗೆ ಬರುತ್ತೆ ಅಂತ ನೋಡಬೇಕು. ಎಷ್ಟೋ ದಿನ ಆಯಿತು ಮಾಡಿ, ಇವತ್ತು ಮಾಡ್ತಾಯಿದ್ವಿ. ನಾನು ವೆಜಿಟೇಬಲ್ಸ್ ಇನ್ಮೇಲೆ ತಿನ್ನಬೇಕು ಅಲ್ವಾ, ತರಕಾರಿ ಹೆಚ್ಚಾಗಿ ತಿನ್ನಿಸ್ಬೇಕಾಗುತ್ತೆ. ಮಗುಗೆ ಫೀಡಿಂಗ್ ಮಾಡಿಸೋದ್ರಿಂದ ಹೆಚ್ಚಾಗಿ ತರಕಾರಿ ಎಲ್ಲ ತಿನ್ನಬೇಕಾಗುತ್ತೆ. ವೆಜಿಟೇಬಲ್ಸ್ ಮೋಮೋಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಮ್ಮ ನೋಡಿ, ಸಣ್ಣ ಪಾಪು ಚಿಕ್ಕ ತಕೊಂಡು ಬಿಟ್ಕೊಂಡು ನೋಡ್ತಾ ಇದ್ದಾಳೆ, ಚಿಕ್ಕ ತಕೊಂಡು ಬಿಟ್ಕೊಂಡು ನೋಡ್ತಾ ಇದ್ದಾಳೆ. ಅವಳಿಗಂತೂ ಸ್ನಾನ ಎಲ್ಲ ಆಯಿತು ಫ್ರೆಂಡ್ಸ್, ಬಿಸಿ ಬಿಸಿ ಸ್ನಾನ ಎಲ್ಲ ಆಯಿತು ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಇಲ್ಲಿ ಫಸ್ಟಿಗೆ ವೆಜಿಟೇಬಲ್ ಮೋಮೋಸ್ ಮಾಡೋದಕ್ಕೆ ಫಸ್ಟಿಗೆ ಇಲ್ಲಿ ಮೈದಾ ಹಿಟ್ಟನ್ನು ಮಿತ್ಕೊಂಡ್ಬಿಡೋಣ. ಅದು ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಇಟ್ಟರೆ ಆಮೇಲೆ ನಾವು ಮೋಮೋಸನ್ನು ಮಾಡ್ಕೋಬೋದು. ಇವಾಗ ನೋಡಿ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ನಿಮಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ನೀವು ಹಾಕ್ಕೊಳ್ಬೇಕಾಗುತ್ತೆ ಆ ಕ್ವಾಂಟಿಟಿಲಿ. ಇಲ್ಲಿ ನಾನು ಒಂದು ಇಪ್ಪತ್ತೈದರಿಂದ ಮೂವತ್ತು ಮೋಮೋಸನ್ನು ಮಾಡೋದಕ್ಕೆ ಮೈದಾ ಹಿಟ್ಟನ್ನು ಒಂದು ಅರ್ಧ ಕೆ ಜಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕೆ ಜಿ ಹತ್ತತ್ರ ಅರ್ಧ ಕೆ ಜಿಯಷ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಕೆ ಜಿಯಷ್ಟು ಹಾಕ್ಕೊಂಡ್ರೆ ಒಂದು ಮೂವತ್ತು ಮೋಮೋಸನ್ನು ಮಾಡ್ಕೋಬೋದು. ನಮ್ಮ ಮನೇಲಿ ಜಾಸ್ತಿ ಜನ ಇರೋದ್ರಿಂದ ಮತ್ತು ನನ್ನ ಹಸ್ಬೆಂಡ್ಗೆ ಮೋಮೋಸ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಒಂದು ಹತ್ತು ಬೇಕು ಅಂತ ಅಂದರೆ ನೀವು ಬೇಕಾದ್ರೆ ಕಡಿಮೆನೇ ಒಂದು ಕಾಲು ಕೆ ಜಿಯಷ್ಟು ಹಾಕ್ಕೊಳ್ಬೋದು. ಇದಕ್ಕೆ ಇನ್ನೇನಿಲ್ಲ, ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ.
ನೀರು ನಾನಿಲ್ಲಿ ತಣ್ಣೀರು ಮುಟ್ಟೋ ಹಾಗಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರನ್ನೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ನೀವು ಬೇಕಾದ್ರೆ ತಣ್ಣೀರಾದ್ರು ಹಾಕ್ಕೊಳ್ಬೋದು, ಬೆಚ್ಚಗಿರೋ ನೀರು ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಏನೂ ಆಗೋದಿಲ್ಲ. ಮೈದಾ ಹಿಟ್ಟು ಕಲಸೋದಕ್ಕೆ ಈಸಿ ಆಗುತ್ತೆ. ಬಿಸಿನೀರನ್ನು ಹಾಕ್ಕೊಂಡ್ರೆ ಸ್ವಲ್ಪ ಬೆಚ್ಚ ಮಾಡಿಕೊಂಡ್ರೆ ಸಾಕು, ಉಗುರು ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ನಾನು ತಣ್ಣೀರು ಮುಟ್ಟೋ ಹಾಗಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಬೆಚ್ಚಗಿರೋ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನಾವು ಪೂರಿ ಹಿಟ್ಟು ಹೇಗೆ ಮಿದ್ದುತ್ತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಮಿತ್ಕೋಬೇಕಾಗುತ್ತೆ. ಯಾಕೆಂತಂದರೆ ಮೋಮೋಸು ಬೇಯಿಸೋದಲ್ವಾ, ಅದಕ್ಕೆ ಸ್ವಲ್ಪ ಪೂರಿಗಿನ್ನ ಸ್ವಲ್ಪ ಗಟ್ಟಿಯಾಗಿ ಮಿತ್ಕೊಳ್ಬೇಕಾಗುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿತ್ಕೊಳ್ತಾ ಇದ್ದೀನಿ. ಉಪ್ಪು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿತ್ಕೊಂಡಿದ್ದೀನಿ. ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಆಯಿಲನ್ನು ಹಾಕೊಂಡು ಈ ರೀತಿಯಾಗಿ ಚೆನ್ನಾಗಿ ನಾವು ಕೈಯಲ್ಲಿ ಒಂಥರ ಈ ರೀತಿ ಮಾಡಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಹಾಗೆ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಪೂರಿ ಹಿಟ್ಟು ಸಹಿತ ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ಸಾಕಾಗುತ್ತೆ. ಇವಾಗ ವೆಜಿಟೇಬಲ್ಸನ್ನು ನನ್ನ ಹಸ್ಬೆಂಡ್ ಕೈಲಿ ಕಟ್ ಮಾಡಿಸ್ಕೊಂಡಿದ್ದೀನಿ ನೋಡಿ. ನನ್ನ ಕೈಲಾಗಿದ್ರೆ ಇಷ್ಟೊಂದೆಲ್ಲ ಕಟ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ವೆಜಿಟೇಬಲ್ಸ್ ಏನೇನು ತೊಗೊಂಡಿದ್ದೀನಿ ಅಂತಂದರೆ, ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಜಾಸ್ತಿನೇ ತೊಗೊಂಡಿದ್ದೀನಿ, ಜಾಸ್ತಿ ಬೇಕು ಅಂತ. ಇಲ್ಲಿ ಕ್ಯಾಬೇಜ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಎಲೆಕೋಸನ್ನು ತೊಗೊಂಡಿದ್ದೀನಿ. ಎಲೆಕೋಸು ಸಹಿತ ತುರಿದ್ಕೊಳ್ಬೇಕಾಗುತ್ತೆ, ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಬೇಕಾಗುತ್ತೆ. ಅದು ಹೆಚ್ಚೋದಕ್ಕೆ ತುಂಬ ರಿಸ್ಕ್ ಆಗುತ್ತೆ ಅಂತ ನೀವು ಬೆಸ್ಟು ತುರ್ಕೊಳ್ಳೋದ್ರಲ್ಲೇ ಬೇಗನೆ ಐದು ನಿಮಿಷಕ್ಕೆ ತುರ್ಕೊಳ್ಬೋದು. ಬೀನ್ಸನ್ನು ಚಿಕ್ಕದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನೂ ಸಹಿತ ತೊಗೊಂಡಿದ್ದೀನಿ, ಕ್ಯಾಪ್ಸಿಕಮನ್ನು ಸಹಿತ ತೊಗೊಂಡಿದ್ದೀನಿ. ಅದನ್ನು ತೋರಿಸೋದಕ್ಕಾಗಲ್ಲ, ಒಂದೇ ಒಂದು ಕ್ಯಾಪ್ಸಿಕಮನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಎಲೆಕೋಸಲ್ಲಿ ಸ್ವಲ್ಪ ಜಾಸ್ತಿ ಹುಳ ಇರುತ್ತೆ, ಕ್ರಿಮಿಕೀಟ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬಿಸಿನೀರನ್ನು ಕಾಸಿಟ್ಕೊಂಡಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಖಂಡಿತವಾಗಿಯೂ ಆಗಲೇ ಹಾಗೆ ತಿನ್ನೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಮೇಲೇ ತಣ್ಣೀರಿಂದ ವಾಶ್ ಮಾಡಿ ಹಾಗೆ ತಿನ್ನೋಕೆ ಹೋಗ್ಬೇಡಿ. ಯಾಕೆಂತಂದರೆ ಸ್ವಲ್ಪ ಅದರಲ್ಲಿ ಜಾಸ್ತಿ ಹುಳ ಇರೋ ಚಾನ್ಸಸ್ ಇರುತ್ತೆ ಅಲ್ವ, ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಅಂಥದ್ದೆಲ್ಲ ಹುಳ ಇರ್ತಾ ಇರುತ್ತೆ ಈ ಒಂದು ಎಲೆಕೋಸಲ್ಲಿ. ಅದಕ್ಕೆ ಸ್ವಲ್ಪ ಬಿಸಿನೀರು ಮಾಡ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹಿಂಡ್ಕೊಳ್ಬೇಕಾಗುತ್ತೆ, ನೀರಿನ ಅಂಶನೂ ಸಹಿತ ಚೆನ್ನಾಗಿ ಬಿಟ್ಕೊಡುತ್ತೆ, ಮೋಮೋಸು ಸಹಿತ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ವಾಶ್ ಮಾಡ್ಕೊಂಡಷ್ಟು ನಮ್ಮ ಹೆಲ್ತಿಗೆ ಒಳ್ಳೆಯದು. ಈ ರೀತಿಯಾಗಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಹಿಂಡಿ ಹಿಂಡಿ ತಗೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಸೋಸ್ಕೊಂಡು ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಹಿಂಡ್ಕೊಳ್ಬೋದು. ನಾನು ಅದೆಲ್ಲ ಬೇಡ ಅಂದ್ಬಿಟ್ಟು ನಾನು ಕೈಯಲ್ಲೇ ಹಿಂಡ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟೇ ಚೆನ್ನಾಗಿ ಹಿಂಡ್ಕೊಂಡ್ರೆ ಕೋಸೆಲ್ಲದು ಸಹಿತ ನೀಟಾಗೆ ಬರುತ್ತೆ. ಬನ್ನಿ ಇವಾಗ ಯಾವ ರೀತಿಯಾಗಿ ಒಗ್ಗರಣೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫೈನಲಾಗಿ ಒಗ್ಗರಣೆ ಸಹಿತ ಮಾಡ್ತಾಯಿದ್ದೀನಿ. ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಆಯಿಲು, ದೊಡ್ಡ ಸ್ಪೂನಲ್ಲ ಚಿಕ್ಕ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹೆಚ್ಚಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ. ನಾನಿಲ್ಲಿ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ನೋಡ್ಕೊಂಡು ಚಿಕ್ಕ ಮಕ್ಕಳಿದ್ರೆ ಹಾಕ್ಕೊಳ್ಬೇಕಾಗುತ್ತೆ. ನೀವು ಬೇಕಾದರೆ ಚಿಲ್ಲಿ ಪೌಡರು ಸಹಿತ ಲಾಸ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೋದು, ಜಾಸ್ತಿ ಖಾರ ತಿನ್ನೋರು. ನಾನು ಜಾಸ್ತಿ ಖಾರ ತಿನ್ನೋ ಹಾಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಎರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಆದರೂ ಸಹಿತ ಇದು ಸ್ವಲ್ಪ ಖಾರವಾಗಿದೆ.
ಹಸಿಮೆಣ್ಸಿಕಾಯಿ. ಇಲ್ಲಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂತಹ ಬೀನ್ಸನ್ನು ಸಹಿತ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದೂ ಸಹಿತ ಅರ್ಧಂಬರ್ಧ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹಾಗೆ ಎಲ್ಲ ಸ್ಟಫಿಂಗ್ ಮಾಡಿಬಿಟ್ರೆ ಚೆನ್ನಾಗಿರೋದಿಲ್ಲ ಅಂತ ಇಲ್ಲಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೀನ್ಸು ಸಹಿತ ಫ್ರೈ ಆಗ್ತಾಯಿದೆ. ಎಲ್ಲ ಅರ್ಧಂಬರ್ಧ ಫ್ರೈ ಮಾಡಿಕೊಂಡ್ರೆ ಆವಾಗಲೇ ಹೇಳ್ದಂಗೆ ಸಾಕಾಗುತ್ತೆ. ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಆನಿಯನ್ ಸ್ವಲ್ಪನೇ ಒಂದು ಚಿಕ್ಕದು ಆನಿಯನನ್ನು ಕಟ್ ಮಾಡಿಕೊಂಡೆ ಹಾಕ್ಕೊಂಡಿದ್ದೆ, ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೋಡಿ, ಇವಾಗ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ನ ಸಹಿತ ಚಿಕ್ಕದಾಗೆ ಹೆಚ್ಚಿಟ್ಕೊಳ್ಬೇಕಾಗುತ್ತೆ. ನಿಮಗೆ ಏನು ವೆಜಿಟೇಬಲ್ ಸಿಗುತ್ತೆ ಅದನ್ನು ಸಹಿತ ಹಾಕ್ಕೊಳ್ಬೋದು. ಕ್ಯಾಪ್ಸಿಕಮ್ಮು ಸಿಗಲಿಲ್ಲ ಅಂದರೆ ಕ್ಯಾಪ್ಸಿಕಮ್ನ ಸಹಿತ ಸ್ಕಿಪ್ ಮಾಡ್ಬೋದು. ಏನು ವೆಜಿಟೇಬಲ್ ಸಿಗುತ್ತೆ ಅದೆಲ್ಲ ಹಾಕ್ಕೊಳ್ಳಿ. ಆಲೂಗೆಡ್ಡೆನೂ ಹಾಕ್ಕೊಳ್ಬೋದು. ಇದು ಅಷ್ಟೇ, ಕ್ಯಾಪ್ಸಿಕಮ್ ಅರ್ಧಂಬರ್ಧ ಫ್ರೈ ಆಗಬೇಕು. ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ಮಕ್ಕಳಿಗೆ ಈ ರೀತಿ ಮಾಡಿಕೊಡೋದ್ರಿಂದ ತುಂಬ ಹೆಲ್ದಿಯಾಗಿ ಇರುತ್ತೆ ಮತ್ತು ಚೆನ್ನಾಗೂ ಸಹಿತ ತಿಂತಾರೆ. ಕ್ಯಾರೆಟು ಬೀಟ್ರೂಟು ಮಕ್ಳಿಗೆ ತಿನ್ನಿಸೋದ್ರಿಂದ ಸ್ಕಿನ್ನು ತುಂಬಾ ಚೆನ್ನಾಗಿ ಗ್ಲೋನೆಸ್ ಆಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ, ಸಾಫ್ಟಾಗಿಡೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಕ್ಯಾರೆಟ್ ಬೀಟ್ರೂಟು ತುಂಬ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಇದ್ದವ್ರದ್ದು ಸಹಿತ ಸ್ಕಿನ್ನು ಸ್ವಲ್ಪ ಹೆಲ್ದಿಯಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಕ್ಯಾರೆಟು ಸಹಿತ ಅರ್ಧಂಬರ್ಧ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಕ್ಯಾಬೇಜ್ ಹಾಕ್ಕೊಳ್ತಾ ಇದ್ದೀನಿ ಲಾಸ್ಟಿಗೆ. ಎಲೆಕೋಸನ್ನು ಹಾಕ್ಕೊಂಡು ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಬೇಜನ್ನು ಬೇಗ ಫ್ರೈ ಆಗಿಬಿಡುತ್ತೆ. ಕ್ಯಾಬೇಜು ಸಹಿತ ಎಲ್ಲ ತರಕಾರಿ ಸೇರಿಸಿ ಸ್ವಲ್ಪ ಜಾಸ್ತಿನೇ ಆಗಿದೆ, ಜಾಸ್ತಿನೇ ಮಾಡ್ಕೊಳ್ಳೋಣ ಅಂತ ನೋಡೋಣ ಎಷ್ಟಾಗುತ್ತೆ ಅಂತ ನೋಡಬೇಕು. ಇದನ್ನು ಸಹಿತ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅರ್ಧಂಬರ್ಧ ಫ್ರೈ ಆದ ನಂತರ ಲಾಸ್ಟಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಮೈದಾ ಹಿಟ್ಟಿಗೂ ಸಹಿತ ಹಾಕ್ಕೊಂಡಿದ್ದೀವಿ, ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ, ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ, ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಪೆಪ್ಪರ್ ಪೆಪ್ಪರ್ ಪೌಡರು ಸಹಿತ ಹಾಕ್ಕೊಳ್ಬೋದು. ಪೆಪ್ಪರ್ ಪೌಡರ್ ಇಲ್ಲಾಂದರೆ ಕ್ರಷ್ ಸಹಿತ ಮಾಡಿ ಹಾಕ್ಕೊಳ್ಬೋದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಬೇಕಾಗಿರೋದು. ಗರಂ ಮಸಾಲ, ಉಪ್ಪು, ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದೆರಡು ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ಬಿಸಿದೇ ಆ ಸ್ಟಫಿಂಗ್ ಮಾಡಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೆ ಸ್ವಲ್ಪ ತಣ್ಣಗೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಸ್ವಲ್ಪ ನೋಡಿ ಮೈದಾ ಹಿಟ್ಟನ್ನು ಮಿದ್ ಮಿದ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಸ್ವಲ್ಪ ತೆಳುವಾಗಿತ್ತು, ಆಗಲೇ ಹೇಳ್ದಂಗೆ ಸ್ವಲ್ಪ ಗಟ್ಟಿಯಾಗಿದ್ದಷ್ಟು ಮೋಮೋಸು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಮೋಮೋಸ್ ಮಾಡೋದಕ್ಕೆ ಉತ್ಕೊಳ್ತಾ ಇದ್ದೀನಿ. ಚಪಾತಿ ಯಾವ ರೀತಿ ಉತ್ಕೊಳ್ತೀವಿ ನೋಡಿ ಆ ರೀತಿ ಉತ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪದಾಗಿ ಉತ್ಕೊಳ್ಳಿ, ಸ್ವಲ್ಪ ಪೂರಿಗೆ ಉತ್ಕೊಳ್ತೀವಿ ನೋಡಿ ಅಷ್ಟಾದರೆ ಸಾಕಾಗುತ್ತೆ. ಪೂರಿಗಿನ್ನ ಕಡಿಮೆ ಇದು ಮಾಡ್ಕೊಳ್ಬೇಕಾಗುತ್ತೆ. ಇದು ಸ್ವಲ್ಪ ಫಸ್ಟ್ನೇದು ಸ್ವಲ್ಪ ದೊಡ್ಡದಾಯಿತು, ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ದಪ್ಪದಾಗೆ ಇರಲಿ, ಚೆನ್ನಾಗಿ ಬೇಗ ಬೇಗ ಉತ್ಕೊಳ್ತಾ ಇದ್ದೀನಿ. ಇದೇ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಸ್ವಲ್ಪ ಚೆನ್ನಾಗಿ ಉತ್ಕೊಳ್ತಾ ಇದ್ದೀನಿ.
ನೀವು ಬೇಕಾದ್ರೆ ಇಬ್ಬರು ಸಹಿತ ಇದ್ದರೆ ಬೇಗ ಬೇಗನೆ ಮಾಡ್ಕೊಳ್ಬೋದು. ನೋಡಿ, ಚೆನ್ನಾಗಿ ಉತ್ಕೊಳ್ತಾ ಇದ್ದೀನಿ. ಎಷ್ಟಿಷ್ಟು ಅಗಲ ಬೇಕು ಅಂತ ಹತ್ರದಿಂದ ತೋರ್ತೀನಿ ತಡ್ರಿ. ಸೈಜು ಅಷ್ಟೇ ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನಿಮಗೆ ಚಿಕ್ಕದು ಬೇಕು ಅಂದರೆ ಚಿಕ್ಕದು ಮಾಡ್ಕೊಬೋದು, ದೊಡ್ಡದು ಬೇಕು ಅಂದರೆ ದೊಡ್ಡದು ಸಹಿತ ಮಾಡ್ಕೊಳ್ಬೋದು. ಇಷ್ಟು ಆಗಿದೆ. ಇವಾಗ ಬನ್ನಿ ಬೇಗ ಬೇಗ ಸ್ಟಫಿಂಗ್ ಮಾಡ್ಕೊಳ್ಳೋಣ, ಮತ್ತು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತಲೂ ಸಹಿತ ತೋರಿಸ್ತಾ ಹೋಗ್ತೀನಿ. ಬೇ ಬೇಗನೆ ಈಸಿಯಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ನೋಡಿ, ಪೂರಿ ಥರ ಉತ್ಕೊಂಡಿದ್ದೀನಲ್ವ, ಅದ್ರ ಒಳಗಡೆ ಸ್ವಲ್ಪ ಸ್ಟಫಿಂಗ್ ಮಾಡೋದಕ್ಕೆ ಹಾಕ್ಕೊಂಡು ನೀಟಾಗಿ ನಾವು ನಡಿಗೆ ಯಾವ ರೀತಿ ಮಡಿತೀವಿ ನೋಡಿ, ಅದೇ ರೀತಿ ಮಡಿತಾ ಬಂದರೆ ವೆಜಿಟೇಬಲ್ ಮೊಮೋಸು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನರಿಗೆ ಥರನೂ ಮಡ್ಚ್ಕೊಬೋದು, ಎರಡು ಥರನೂ ಸಹಿತ ಮಾಡ್ತೀನಿ ನೋಡಿ. ಹಾಗೆ ಮೇಲೆ ಮೇಲೆ ಕಾಣ್ತಿದೆ ಅಂತ ಅಂದ್ಕೊಳ್ತೀನಿ ನೋಡಿ. ಈ ರೀತಿ ಚೆನ್ನಾಗಿ ಮಡ್ಚ್ಕೊಂಡ್ರೆ ಸೂಪರಾಗುತ್ತೆ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲೂ ಸಹಿತ ಮಾಡ್ಕೊಳ್ಬೋದು. ನಾನು ಎರಡು ಥರ ಶೇಪಲ್ಲಿ ತೋರಿಸ್ತಾ ಇದ್ದೀನಿ, ನಿಮಗೆ ಗೊತ್ತಾಗಲಿ ಅಂತ. ಇದು ಒಂದು ಶೇಪು, ಮತ್ತು ಮತ್ತು ಫುಲ್ಲು ರೌಂಡ್ ಶೇಪಲ್ಲೂ ಸಹಿತ ಮಾಡ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಆ ಕ್ಯಾಮ್ರಾ ಆ ಕಡೆ ಇಡಬೇಕಿತ್ತು, ಇದೊಂದು ತಪ್ಪು ಮಾಡಿಬಿಟ್ಟೆ. ಕೈ ಫುಲ್ಲು ಮುಚ್ಕೊಂಡಿದೆ, ಕ್ಲೋಸ್ ಆಗಿಬಿಟ್ಟಿದೆ ನೋಡಿ. ಚೆನ್ನಾಗಿ ಈ ರೀತಿ ಮಡಚ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟೇ ಎಲ್ಲದೂ ಸಹಿತ ಸ್ಟಫಿಂಗ್ ಒಳಗಡೆ ಮಾಡ್ಕೊಂಡು ಚೆನ್ನಾಗಿ ಆರಾಮ್ಸೆಗೆ ಮಾಡ್ಕೊಳ್ಬೋದು, ಈಸಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದೇ ತುಂಬ ಚೆನ್ನಾಗಿ ಮೊಮೋಸನ್ನು ಮಾಡ್ಕೊಳ್ಬೋದು ಆರಾಮ್ಸೆಗೆ. ನೀವು ಮನೇಲೇ ಮಾಡ್ಕೊಳ್ಳಿ, ಯಾಕೆಂತಂದರೆ ಔಟ್ಸೈಡ್ ತರಿಸ್ಕೊ ಬದಲು ಹೈಜೀನಾಗಿರುತ್ತೋ ಏನೋ ಗೊತ್ತಿಲ್ಲ ಔಟ್ಸೈಡು. ಮನೇಲೇ ಮಾಡಿಕೊಂಡ್ರೆ ತುಂಬ ಹೆಲ್ದಿಯಾಗಿರುತ್ತೆ. ಮತ್ತು ಮನೆ ಫುಲ್ ಮಂದಿ ಎಲ್ಲ ತಿನ್ಬೋದು. ಅಷ್ಟೊಂದು ದುಡ್ಡು ಮನೆ ನಮ್ಮನೆ ಫುಲ್ಲು ಮನೇಲಿ ತಿನ್ನಬೇಕು ಅಂದರೆ ಒಂದು ಸಾವಿರ ರೂಪಾಯಿ ಬೇಕಾಗುತ್ತೆ ಮೊಮೋಸನ್ನು ತಿನ್ನೋದಕ್ಕೆ. ಅದ್ರ ಬದಲು ಮನೇಲೇ ಆರಾಮ್ಸೆಯಾಗಿ ತಿನ್ಬೋದು ನೋಡಿ. ಹೀಗೆ ಮಾಡ್ಕೊಂಡಿದ್ದೀನಿ, ಇಷ್ಟೊಂದು ಮೊಮೋಸನ್ನು ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಮಿಕ್ಕಿದೆ, ಆಮೇಲೆ ಮಾಡ್ಕೊಳ್ಳೋಣ ಅಂತ. ಇವಾಗ ಬನ್ನಿ ಯಾವ ರೀತಿಯಾಗಿ ಬೇಯಿಸೋದು ಅಂತ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಇಡ್ಲಿಗೆ ಯಾವ ರೀತಿ ನೀರು ಕಾಸ್ಕೊಳ್ತೀವಿ ನೋಡಿ, ಅದೇ ರೀತಿ ನೀರು ಕಾಸೋದಕ್ಕೆ ಇಟ್ಕೊಂಡಿದ್ದೀನಿ ಇಡ್ಲಿ ಪಾತ್ರೆ. ಇದು ತುಂಬ ಹಳೇದಾಗ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಹಳೇದಾಗಿದೆ ಅಂತ. ಇದು ಅಮ್ಮ ಮದುವೆಗಿನ್ನ ಮುಂಚೆ ಇದು ಇಡ್ಲಿ ಪಾತ್ರೆ ಇದ್ದಿದ್ದು, ಈಗಲೂ ಸಹಿತ ಬ್ಯಾಂಗ್ಳೂರಿಗೆ ತೊಗೊಂಬಂದು ಮೇಂಟೈನ್ ಮಾಡ್ತಾ ಇದ್ದಾರೆ. ನೋಡಿ, ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಎಲ್ಲದಕ್ಕೂ ಸಹಿತ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಎಲ್ಲದಕ್ಕೂ ಸಹಿತ ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಆಮೇಲೆ ಮೋಮೋಸ್ ಏನು ರೆಡಿ ಮಾಡ್ಕೊಂಡಿದ್ವಿ ನೋಡಿ, ಅದನ್ನು ಹಾಕ್ಕೊಳ್ಬೇಕಾಗುತ್ತೆ. ಒಂದೊಂದಾಗಿ ಎಲ್ಲದಕ್ಕೂ ಸಹಿತ ಹಾಕ್ಕೊಳ್ಬೇಕಾಗುತ್ತೆ. ಅಷ್ಟೇ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇಲ್ಲಿ ಮೂರು ಪ್ಲೇಟ್ ಇದೆ, ಹದಿನಾರು ಇಡಿಸುತ್ತೆ, ಹದಿನಾರು ಮೋಮೋಸ್ ಇಡಿಸುತ್ತೆ. ಹದಿನಾರು ಮೋಮೋಸನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇವಾಗ ಮೋಮೋಸ್ ಎಲ್ಲದಕ್ಕೂ ಸಹಿತ ಇಡ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿಯಾದ ನಂತರ ಈ ರೀತಿ ಕೆಳಗಡೆ ಆಯಿಲ್ ಅಪ್ಲೈ ಮಾಡ್ಕೊಂಡು ಮೋಮೋಸನ್ನು ಇಡೋದಷ್ಟೇ. ನೀವು ಬೇಕಾದ್ರೆ ಎರಡೆರಡು ಸಹಿತ ಇಡ್ಬೋದು, ಎರಡೆರಡು ಇಟ್ಟರೆ ಅಂಟ್ಕೊಂಡ್ಬಿಡುತ್ತೆ ಅಂತ ಇನ್ನೊಂದು ಟ್ರಿಪ್ ಇಡೋಣ ಅಂತ ಎಲ್ಲದಕ್ಕೂ ಸಹಿತ ಒಂದೊಂದೇ ಹಾಕ್ಕೊಂಡಿದ್ದೀನಿ. ನೀವು ಮನೇಲಿ ಬೇಕಾದರೆ ಎರಡೆರಡು ಹಾಕ್ಕೊಳ್ಬೋದು, ಏನು ತೊಂದರೆ ಆಗೋದಿಲ್ಲ.
ಮೂರು ಪ್ಲೇಟ್ ಇರುತ್ತೆ, ಮೂರು ಪ್ಲೇಟಿಗೂ ಸಹಿತ ಎಲ್ಲದಕ್ಕೂ ಸಹಿತ ಒಂದೊಂದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೀಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಉದ್ದಕ್ಕೆ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಮುಚ್ಚಳನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸಬೇಕಾಗುತ್ತೆ ಫ್ರೆಂಡ್ಸ್. ನೀವು ಗೊತ್ತಾಗುತ್ತೆ ಬೆಂದಿರೋದು ಸ್ವಲ್ಪ. ನೋಡಿ ಇವಾಗ ಹತ್ತು ನಿಮಿಷ ಆಗಿದೆ ನೋಡಿ, ಗ್ಲಾಸಿ ಗ್ಲಾಸಿ ಥರ ಮೇಲೆಲ್ಲ ತುಂಬ ಚೆನ್ನಾಗಿ ಕಾಣಬೇಕು. ಸೇಮ್ ಈ ರೀತಿ ಕಾಣ್ರೆ ತುಂಬ ಚೆನ್ನಾಗಿ ಮೊಮೋಸ್ ಬಂದಿದೆ ಅಂತ. ತುಂಬ ಸುಡ್ತಾ ಇದೆ ಮಾತ್ರ. ಓಪನ್ ಮಾಡಿದ ತಕ್ಷಣ ಎಷ್ಟು ಸ್ಮೆಲ್ ಘಮ ಘಮ ಇತ್ತು ಅಂತ ಅಂದರೆ ತುಂಬ ಚೆನ್ನಾಗಿದೆ. ಜಾಸ್ತಿ ಮಸಾಲೆ ಪದಾರ್ಥನೂ ಸಹಿತ ಹಾಕೊಂಡಿಲ್ಲ, ತುಂಬ ಹೆಲ್ದಿಯಾಗಿರುತ್ತೆ ಮಕ್ಕಳಿಗೆ. ಮಕ್ಕಳಿಗಂತೂ ತುಂಬ ಇಷ್ಟವಾದ ತಿಂಡಿ ಅಂತಲೇ ಹೇಳ್ಬೋದು. ಕಾಫಿ ಜೊತೆಗೆ ಇಲ್ಲ ಟಿಫನ್ಗೂ ಸಹಿತ ಮಾಡ್ಕೊಳ್ಬೋದು, ಈವ್ನಿಂಗ್ ಸ್ನ್ಯಾಕ್ಸಿಗೂ ಸಹಿತ ಈ ರೀತಿಯಾಗಿ ಮೊಮೋಸನ್ನು ಮಾಡಿಕೊಡ್ಬೋದು. ಚೆನ್ನಾಗಿ ಕುಕ್ ಆಗಿದೆ ಫ್ರೆಂಡ್ಸ್. ನೋಡಿ ಮೂರು ಪ್ಲೇಟನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಕೆಳಗಡೆ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ, ಆಯಿಲ್ ಅಪ್ಲೈ ಮಾಡ್ಕೊಳ್ದೆ ಹೋದರೆ ಅಂಟ್ಕೊಂಡ್ಬಿಡುತ್ತೆ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಬನ್ನಿ ಯಾವ ರೀತಿಯಾಗಿ ಟೇಸ್ಟ್ ಇದೆ ಅಂತಲೂ ಸಹಿತ ನನ್ನ ಹಸ್ಬೆಂಡ್ ಕೈಲಿ ಟೇಸ್ಟ್ ಮಾಡಿ ತೋರಿಸ್ತೀನಿ. ಇವಾಗ ಇದೆಲ್ಲನೂ ಸಹಿತ ಕುಕ್ಕರ್ಗೆ ಹಾಕ್ತೀನಿ, ಥೋ ಸಾರಿ ಇದೆಲ್ಲನೂ ಸಹಿತ ಇದಕ್ಕೆ ಹಾಕ್ತೀನಿ. ಎಂತಕ್ಕಪ್ಪ ಅಂತ ಅಂದರೆ ಹಾಟ್ ಬಾಕ್ಸಿಗೆ ಹಾಕಿ ಸ್ವಲ್ಪ ಬಿಸಿಯಾಗಿರುತ್ತೆ ಅಂತ ಹಾಟ್ ಬಾಕ್ಸಿಗೆ ಹಾಕಿದ್ದೀನಿ. ಫೈನಲಾಗಿ ಈ ರೀತಿಯಾಗಿ ಬಂದಿದೆ ಫ್ರೆಂಡ್ಸ್. ಸ್ವಲ್ಪ ಸಾಸ್ ಹಾಕ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ರೆಡ್ ಚಟ್ನಿನೂ ಸಹಿತ ಮಾಡ್ಕೊಳ್ಬೋದು. ರೆಡ್ ಚಟ್ನಿ ಇದು ಕಾಂಬಿನೇಷನು ಸೂಪರಾಗಿರುತ್ತೆ, ಬೊಂಬಾಟಾಗಿರುತ್ತೆ. ಇದ್ರ ಜೊತೆಗೆ ಕಾಫಿ ಇದ್ಬಿಟ್ರೆ ವಾವ್ ಸೂಪರಾಗಿರುತ್ತೆ. ನೋಡೋಣ ಬನ್ನಿ, ನನ್ನ ಹಸ್ಬೆಂಡ್ ಟೇಸ್ಟ್ ಮಾಡ್ತಾರೆ.
ಹಾಯ್ ಫ್ರೆಂಡ್ಸ್, ನಾವು ತಿಂತಿದ್ದೀವಿ ಇವತ್ತು ಯಾವುದೋ ಮೊಮೋಸ್.
ಹ್ಞೂ
ತಿನ್ಲಾ?
ಹ್ಞೂ ತಿನ್ನು.
ಚೆನ್ನಾಗಿ ಮಾಡಿದ್ಯಾ?
ಓಕೆ ಫ್ರೆಂಡ್ಸ್, ಇನ್ನೂ ಟೇಸ್ಟೇ ಮಾಡಿಲ್ಲ. ಓಕೆ ಫ್ರೆಂಡ್ಸ್, ಮೊಮೋಸ್ ಮಾಡಿದ್ದೀನಿ. ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಹೇಗಿದೆ?
Super taste.
ಚೆನ್ನಾಯ್ತಾ? ಹಂಗೆ ತಿಂದರೆ ಚೆನ್ನಾಯ್ತಾ, ಸಾಸ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ?
ಸಾಸು ಚಟ್ನಿ ಯಾವುದಾದ್ರು.
ಹ್ಞೂ ರೆಡ್ ಚಟ್ನಿ ಮಾಡ್ಕೋಬೇಕು.
ಹ್ಞೂ
ರೆಡ್ ಚಟ್ನಿ ಮಾಡೋದಕ್ಕಾಗಲಿಲ್ಲ, ಅದಕ್ಕೆ ಸಾಸೆ ಹಾಕೊಂಡು ತಿಂತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಮೊಮೋಸ್ ಅಂದರೆ ತುಂಬ ಇಷ್ಟ. ಆಯಿಲಲ್ಲೂ ಫ್ರೈ ಮಾಡ್ಕೊಳ್ಬೋದು. ಆಯಿಲಲ್ಲಿ ಜಾಸ್ತಿ ತಿನ್ನೋ ಹಾಗಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಬಾಯ್ಲ್ ಮಾಡ್ಕೊಂಡು ಮೊಮೋಸನ್ನು ಮಾಡಿದ್ದೆ. ವೆಜಿಟೇಬಲ್ ಮೊಮೋಸು ತುಂಬ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬಂದೈತಲ್ವ ಟೇಸ್ಟು?
ಹ್ಞೂ
ಚೆನ್ನಾಯ್ತಾ? ಉಪ್ಪು ಎಲ್ಲ?
ಎಲ್ಲ ಕರೆಕ್ಟಾಗೈತೆ ಆಯ್ತಾ?
ಹ್ಞೂ ಹ್ಞೂ ನಿಜ ತುಂಬ ಚೆನ್ನಾಗೈತೆ. ಖಾರವಾಗಿ ಖಾರ ಐತಲ್ಲ ಸ್ವಲ್ಪ.
ಹಾಂ, ಬಾಕ್ಲಕ್ಕ ಬಾಕ್ಲಕ್ಕ. ನನ್ನ ಚಿನ್ನಿ ತಿನ್ನಿಸ್ತೀನಿ. ತಳೆ ಚಿನ್ನಿ ತಿನ್ನಮ್ಮ.
ಹ್ಞೂ ತಿನ್ಸು.
ಮೊಮೋಸ್
ಹ್ಞೂ ಯಶು ಚೆನ್ನಾಯ್ತೇನಮ್ಮ?
ಹಾಂ, ಅವಳು ತಿಂತಾಳೆ.
ಔಟ್ಸೈಡ್ ತರ್ಸ್ಕೋ ಬದಲು ಹಂಡ್ರೆಡ್ ರುಪೀಸ್ಗೆ ಒಂದು ಎಷ್ಟು ಕೊಡ್ತಾರೋ ಗೊತ್ತಿಲ್ಲ ಅಲ್ವಾ, ಕಡಿಮೆನೇ ಕೊಡ್ತಾರೆ.
ಹ್ಞೂ, ಅಲ್ಲೂ ನಾಲ್ಕ ಎರಡ ಕೊಡ್ತಾರೆ.
ಹ್ಞೂ ಅದ್ರ ಬದಲು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಮನೆಯಲ್ಲೂ ಫ್ರೆಶ್ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡು ನಾವೇ ಮಾಡ್ಕೊಳ್ಬೋದು. ಇಷ್ಟ ಆಯ್ತೇನೆ?
ಹ್ಞೂ, ಸೂಪರು.
ಓಕೆ ಫ್ರೆಂಡ್ಸ, ತುಂಬ ಚೆನ್ನಾಗಿದೆ. ನೀವು ಖಂಡಿತವಾಗಿ ಟ್ರೈ ಮಾಡಿ. ಮನೆಯಲ್ಲಿ ಮಕ್ಕಳೇನಾದ್ರು ವೆಜಿಟೇಬಲ್ಸ್ ತಿನ್ನೋದಿಲ್ಲ ಅಂದರೆ ಖಂಡಿತವಾಗಿಯೂ ಟ್ರೈ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಈಗ ತಿಂತೀನಿ, ನೋಡೋಣ. ಬಿಸಿ ಬಿಸಿಯಾಗಿ ತಿನ್ನಬೇಕು, ತಣ್ಣಗಾದರೆ ಅದು ತಿನ್ನೋದಕ್ಕಾಗೋದಿಲ್ಲ. ಬಿಸಿಯಾಗಿದ್ದರೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನೋಡಿ ಎಸಿ ತಿಂತಾವಳೆ.
I hopefully ಈ ಒಂದು ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಚೆನ್ನಾಗಿತ್ತು ಚಿನ್ನಿ.
ಚೆನ್ನಾಗೈತೇನಮ್ಮ? ನೋಡಿ ಅವಳು ಡ್ಯಾನ್ಸ್ ಮಾಡ್ತಾವಳೆ, ಹಂಗಾರೆ ಇಷ್ಟ ಐತೆ ಅಂತ ಅಲ್ವಾ?
ಎಲ್ಲ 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 ಡ್ಯಾನ್ಸು. ಹ್ಞೂ.
ಈ ವಿಡಿಯೋ ಸ್ವಲ್ಪ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ. ನೀವು ಇದೇ ರೀತಿ ಸಪೋರ್ಟ್ ಮಾಡಿದರೆ ಮುಂದೆ ಬೇರೆ ಬೇರೆ ಥರದ್ದೆಲ್ಲ ವಿಡಿಯೋಸ್ ಮಾಡೋದಕ್ಕೆ ಇನ್ನೂ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಓ, ಎಲ್ಲ ತಿನ್ಕೊಂಬಿಟ್ಟಿದೀಯಾ? ಹ್ಞೂ ಸರಿ, ಚೆನ್ನಾಗೈತೆ, ಅದಕ್ಕೋಸ್ಕರನೇ ಬೇಗ ಬೇಗ ತಿಂತವನೇ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.
ತಿನ್ನಿ,
Bye Chini, bye ಮಾಡು, ಬಾಯ್ ಬಾಯ್.
ನೀವು ತಿನ್ನಿ,
ಅಯ್ಯೋ ಅಯ್ಯೋ, ಹಾಂ ಸರಿ, ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.
ನೀವು ತಿನ್ನಿ ಇದು ಮಾಡ್ಕೊಂಡು
ಪಾಪು ಮಲ್ಕೊಂಡಿದ್ದಾಳೆ, ಹೆಂಗೋ ಸಣ್ಣ ಪಾಪು ಮಲ್ಗೋ ಹೊತ್ತಿಗೆ ಬೇಗ ಬೇಗ ಮಾಡಿದ್ರಾಯ್ತು. ಇವರು ಸಹಿತ ತರಕಾರಿ ಎಲ್ಲ ಹೆಚ್ಕೊಟ್ಟಿದ್ರು, ಹಂಗಾರೆ ಸ್ವಲ್ಪ ಬೇಗ ಮಾಡಿದ್ದಾಯಿತು. ಬಾಯ್ ಬಾಯ್ ಚಿನ್ನಿ, ಬಾಯ್.
ಬಾ ತಿನ್ ಬಾ, ಬಾಯ್ ಮಾಡು. ಹ್ಞೂ ಸರಿ.
ಹ್ಞೂ.